ನಮಸ್ಕಾರ. ಇವತ್ತೇನು ಡಾಕ್ಟರ್ ಸಿದ್ದಲಿಂಗಯ್ಯ ಸ ನಮ್ಮ ಕವಿಗಳಾದ ದಲಿತ ಕವಿದು ಕವಿಗಳು ಕರ್ನಾಟಕದ ಆಸ್ತಿ ಅವರು. ಅವರು ಉದ್ದೇಶ ಇಡೀ ದಲಿತ ಸಮುದಾಯ, ಆ ಜಾತಿ ಮಾ ಒಲೆಯರು ಮಾಲೆ ಮಾದಿಗರು ಇನ್ನಿತರ ಯಾವುದೇ ಜಾತಿ ಜನಾಂಗ ಅನ್ನದಿರ ಸಮಾನತೆಯಿಂದ ಸಮಾನತೆಗಾಗಿ ಹೋರಾಟ ಮಾಡಿದಂಥ ಮಹಾನ್ ಕವಿಗಳು. ಇಡೀ ರಾಜ್ಯ ಅಲ್ಲ, ದೇಶಾದ್ಯಂತ ಅವರು ಬಹಳ ಸಾಹಿತ್ಯದಿಂದ ಹಲವಾರು ಜನಗಳು ಬದಲಾವಣೆಯಾಗಿದ್ದಾರೆ. ಅವರ ಒಂದು ಏನು ಕ್ರಾಂತಿಕಾರಿ ಒಂದು ಹಾಡುಗಳಿಂದ ಇಡೀ ರಾಜ್ಯದ ಜನತೆ ಬೆಚ್ಚಿ ಬೀಳುವಂಥ ಕೆಲಸ. ಈ ದಲಿತ ಸಮುದಾಯಕ್ಕೆ ಯಾವುದೇ ರೀತಿ ತೊಂದರೆ ಆದಲ್ಲಿ ಆ ಒಂದು ಹಾಡನ್ನು ಕೇಳಿದರೆ ಸಾಕು, ಎಂಥವರು ಈ ಒಂದು ಮಾದ ಒಂದು ಸಲ ಯೋಚನೆ ಮಾಡುವಂಥ ಪರಿಸ್ಥಿತಿಗೆ ತಂದುಕೊಟ್ಟಂಥ ಮಹಾನ್ ಕವಿ. ಏಕೆಂದರೆ ಇವತ್ತು ದಲಿತರು ಏನಾದರೂ ನೆಮ್ಮದಿಯಾಗಿ ಒಂದು ಐವತ್ತು ವರ್ಷಗಳ ಕಾಲ ಏನು ಇವತ್ತು ಐವತ್ತು ಅರುವತ್ತು ವರ್ಷಗಳಿಂದ ಇವರು ಈ ಧ್ವನಿ ಎತ್ತಿದ ಮೇಲೆ ದಲಿತ ಸಮುದಾಯ ಹೊರಗಡೆ ಬಂದಿದೆ. ಇವರ ಒಂದು ಕ್ರಾಂತಿಕಾರಿ ಹಾಡುಗಳಿಗೆ ಎಲ್ಲರೂ ಧ್ವನಿ ಎತ್ತಿ ಅವರ ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ಇವತ್ತು ರಾಜ್ಯಾದ್ಯಂತ ಅಲ್ಲದೆ ದೇಶಾದ್ಯಂತ ನಮ್ಮ ಡಾಕ್ಟರ್ ಸಿದ್ದಲಿಂಗಯ್ಯ ಸಾಹೇಬರು ನಮ್ಮ ದಲಿತ ಸಮುದಾಯದಲ್ಲಿ ಹುಟ್ಟಿದ್ದೇ ನಮ್ಮೆಲ್ಲರ ಪುಣ್ಯ ಅಂತ ಹೇಳೋಕ್ಕೆ ಬಯಸ್ತೀವಿ. ಯಾಕೆಂದರೆ ಇಂಥಂಥ ಇಂಥ ಮಹಾನ್ ಕವಿಗಳು ಇನ್ನೂ ಹುಟ್ಟಬೇಕು. ಅವರ ಮಾರ್ಗದರ್ಶನದಲ್ಲಿ ಅವರ ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ಈ ಒಂದು ಕ್ರಾಂತಿಕಾರಿ ಹಾಡುಗಳಾಗ್ಬೋದು, ವಿಚಾರಗಳನ್ನಾಗ್ಬೋದು, ಹೋರಾಟಗಳನ್ನಾಗ್ಬೋದು, ಇಂಥವರ ಒಂದು ಒಂದು ಆದರ್ಶಗಳನ್ನು ಪಾಲನೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಪ್ರತಿಯೊಬ್ಬರು ಡಾಕ್ಟರ್ ನಮ್ಮ ಸಿದ್ಧಲಿಂಗಯ್ಯವರ ಪುಸ್ತಕಗಳನ್ನು ಓದಿ ಅವರ ಒಂದು ಪ್ರತಿಯೊಂದು ಹಾಡುಗಳನ್ನು ಕೇಳಿ ಈ ಒಂದು ಇನ್ನೂ ಈ ದೇಶದಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡೋದಕ್ಕೆ ಎಲ್ಲರೂ ಒಗ್ಗಟ್ಟಾಗಬೇಕು. ಎಲ್ಲ ದ ದಲಿತ ಸಮುದಾಯದ ಅಣ್ಣ ತಮ್ಮಂದರಲ್ಲಿ ನಾನು ಈ ಸಂದರ್ಭದಲ್ಲಿ ಅವರ ಒಂದು ಜಯಂತಿ ಪ್ರಯುಕ್ತ ನಾನು ವಿನಂತಿ ಮಾಡ್ಕೊತೀನಿ. ಆ ನುಡಿನಮನ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರೂ ನಿಜವಾಗ್ಲೂ ನಾವು ಎಲ್ಲರೂ ಧನ್ಯರಾಗಿದ್ದೀವಿ. ಅವರಿಗೆ ಒಳ್ಳೆಯದಾಗಲಿ, ಅವರ ಕುಟುಂಬಕ್ಕೆ ಶಾಂತಿ, ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ. ಒಂದು ಕಲಾಮಂಡಳಿಯನ್ನೇ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಒಂದು ಕಲಾಮಂಡಳಿ ರಾಜ್ಯ ನಮ್ಮ ಮಂಜು ಕವಿಯವರು ಸೇರಿದಂತೆ ಹಲವಾರು ಗಾಯಕರಿದ್ದಾರೆ ನಮ್ಮ ತಂಡದಲ್ಲಿ, ಸಂಘಟನೆಯಲ್ಲಿ. ಅವ್ರನ್ನೆಲ್ಲ ಒಂದು ಕಲಾಮಂಡಳಿ, ರಾಜ್ಯ ಕಲಾಮಂಡಳಿಯಿಂದ ಒಂದು ಆದಷ್ಟು ಕೂಡಲೇ ಒಂದು ಕಲಾಮಂಡಳಿಯನ್ನು ರಚಿಸಿ ಅವರ ನಮ್ಮ ಸಿದ್ಧಲಿಂಗಯ್ಯವರ ಹಾಡುಗಳನ್ನು ಮತ್ತೆ ಈ ರಾಜ್ಯಕ್ಕೆ ಮುಟ್ಟುವಂತೆ ನಾವೆಲ್ಲರೂ ಮಾಡ್ತೀವಿ. ಅವರ ಆದರ್ಶಗಳನ್ನು ಪಾಲನೆ ಮಾಡ್ತೀವಿ. ಅವರ ಗೀತೆಗಳನ್ನು ನಾನು ಸಹ ಮುಂದಿನ ದಿನಗಳಲ್ಲಿ ಹಾಡಿ ಈ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡ್ತೀವಿ.
ಸರ್, ಇದನ್ನು ಹೊರತುಪಡಿಸಿ ಈಗಾಗಲೇ ಏನು ಲೋಕಲ್ ಪ್ರತಿನಿಧಿ ಇಲ್ಲದೆ ಅಧಿಕಾರಿಗಳ ಒಂದು ಇದರಿಂದ ಸರಿಯಾಗಿ ಕೆಲಸಗಳಾಗ್ತಾ ಇದ್ರು. ತಾವು ಜನನರಾಗಿ ಇದೆ ಇದ್ದೀರಾ. ಮುಂದಿನ ಬರುವಂಥ ಜಿ ಬಿ I ಚುನಾವಣೆಗಳಲ್ಲಿ ಆಗುವಂಥ ಎಲೆಕ್ಷನ್ಗಳಲ್ಲಿ ತಾವು ಕಂಟೆಸ್ಟ್ ಮಾಡೋ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲಿ.
ನಾನು ಪ್ರತಿ ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ನಾವು ರಾಜಕೀಯದಿಂದನೇ ದೂರನೇ ಇದ್ದೀವಿ. ಯಾವುದೇ ಕಾರ್ಯಕ್ರಮಕ್ಕೆ ಯಾವ ರಾಜಕಾರಣಿನೂ ಸೇರಿಸ್ತಾ ಇರಲಿಲ್ಲ. ಯಾಕೆಂದರೆ ಈ ರಾಜಕಾರಣಿಗಳು ಸ್ವಾರ್ಥಿಗಳಾಗ್ಬಿಟ್ಟಿದ್ದಾರೆ. ಇವಾಗ ಗೆದ್ದಿದ್ದೇ ಐದು ವರ್ಷ ಮತ್ತೆ ಹತ್ತು ಕಡೆ ಮುಖ ತೋರಿಸಲ್ಲ, ಅದೇ ದುರದೃಷ್ಟ. ಯಾಕೆಂದರೆ ನಾವು ಇವತ್ತು ಇವತ್ತು ಒಂದು ಪಕ್ಷವನ್ನು ಆಯ್ಕೆ ಮಾಡಿದ್ದೀವೋ ಇಲ್ಲ ಒಂದು ಒಂದು ರಾಜಕೀಯ ಪದ ಪ್ರವೇಶ ಮಾಡಿದ್ದೀವಿ ಅಂದರೆ ಸಮಾಜಕ್ಕೆ ಯಾವ ರೀತಿ ಕೆಲಸ ಮಾಡಬೇಕು, ಒಂದು ರಾಜಕಾರಣಿಯ ವ್ಯವಸ್ಥೆ, ರಾಜಕಾರಣಿಯ ಕರ್ತವ್ಯ ಏನು ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಮಾತ್ರ ಸೇವೆ ಅನ್ನೋ ಲೆಕ್ಕದಲ್ಲಿ ನಾವು ಪ್ರತಿದಿನ ಅವರ ಕಷ್ಟಗಳಿಗೆ ಭಾಗಿಯಾಗಿ ಅವರ ಏನು ಮೂಲಭೂತ ಸೌಕರ್ಯಗಳು ಬರಬೇಕು, ಅಲ್ಲಿ ಸ್ಥಳೀಯ ಸಮಸ್ಯೆಗಳೇನಿದ್ದಾವೆ, ಪಕ್ಷಾತೀತವಾಗಿ ನಾವು ಪಕ್ಷದಲ್ಲಿ ಇದ್ರೂ ಯಾರೇ ಪಕ್ಷದಲ್ಲಿ ಯಾವುದೇ ನಮ್ಗೆ ಓಟ್ ಹಾಕ್ಲಿ ಆಗದೆ ಹೋಗಲಿ, ಕಷ್ಟ ಅಂತ ಬಂದಾಗ ಅವ್ರ ಕೈಯಲ್ಲಿ ಹಿಡಿಯೋದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ, ಮಾನವೀಯತೆ ಜೊತೆಗೆ ಅವರ ಜವಾಬ್ದಾರಿ ಕೂಡ ಆಗಿರುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಪಕ್ಷದಲ್ಲಿ ಗುರ್ಸ್ಕೊಂಡ್ರು ಎಲ್ರಿಗೂ ಸಮಾನತೆಯಿಂದ ನೋಡುವಂಥ ಕೆಲಸ ಮಾಡ್ತೀವಿ.
ಅಲ್ಲ.